ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾನು ತೋರಿಸ್ಬೇಕಾಗಿರೋದು ರಾಮದುರ್ಗದ ಹತ್ತಿರ ಇರುವಂತ ಪರಮೇಶ್ವರ ಮೂರ್ತಿ, ಅಂದ್ರೆ ಶಿವನ ಮೂರ್ತಿ. ಸುಮಾರು ಒಂದು 78 ಅಡಿ ಹತ್ರದ ಒಂದು ಪರಮೇಶ್ವರ ಮೂರ್ತಿ. ಈಗ ನಾವು ಹೆಂಗಿದ್ರು ಇದನ್ನ ಈಶ್ವರ ಕೊಳ್ಳಕ್ಕೆ ವಿಡಿಯೋ ಮಾಡಕ್ಕಂತ ಹೋಗಿದ್ವಿ, ನಾನು ಅಜಿತ ಕೂಡ. ಅಲ್ಲಿ ಹೋದಾಗ ಸುಮ್ಮನೆ ಇಲ್ಲಿ ಅಲ್ಲಿ ಅದನ್ನ ಮಾಡೋಣ ಅಂತ ಬಂದ್ವಿ. ಅಂದ್ರೆ ಇಲ್ಲಿ ನಾವು ಗೇಟ್ ಮೂಲಕ ಹಿಂಗೆ ಎಂಟ್ರಿ ಕೊಟ್ಟು ಒಳಗೆ ಅಶೋಕನ ಹೋಗ್ತಾ ಇದ್ದೆ. ಅಶೋಕ ಸ್ಥಳೀಯ ಶಾಸಕರಾದಂಥ ಶ್ರೀ ಅಶೋಕ್ ಪಟ್ಟಣ್ ಸರ್ ಅವರು ತಮ್ಮ ಈ ಶಿವನ ಮೂರ್ತಿನ ಅಭಿವೃದ್ಧಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿಸಿದ್ದಾರೆ. ಅವರಿಗೆ ಧನ್ಯವಾದಗಳು. ಅಡಿ ಮತ್ತೆ ಎದುರಿಗೆ ಸುಮಾರು 25 ಅಡಿ ಎತ್ತರದ ಒಂದು ನಂದಿ ವಿಗ್ರಹ, ತುಂಬಾ ಆಕರ್ಷಕವಾದಂತ ನಂದಿ ವಿಗ್ರಹ. ಇಲ್ಲಿ ನಿಂತು ನೋಡಿದ್ರೆ ಪೂರ್ತಿಯಾಗಿ ನಮಗೆ ರಾಮದುರ್ಗ ನಗರ ಪೂರ್ತಿಯಾಗಿ ಕಾಣಿಸುತ್ತೆ. ಅಷ್ಟು ಎತ್ತರವಾದಂತ ಸ್ಥಳ. ಅಂದ್ರೆ ಈಗ ನಾವು ಏನು ಮುಳ್ಳೂರು ಘಾಟ್ ಅಂತ ಏನ್ ಹೇಳ್ತಾರಲ್ಲ, ಅಲ್ಲಿದೆ. ಅಂದ್ರೆ ರಾಮದುರ್ಗ ನಗರದಿಂದ ಸುಮಾರು 3 ಕಿಲೋಮೀಟರ್ ದೂರ, ಮುಳ್ಳೂರು ಇನ್ನೂ 9 ಕಿಲೋಮೀಟರ್ ಇರುತ್ತೆ, ಮುಂಚಿತವಾಗಿ ಇದೆ. ಇಲ್ಲಿ ಪ್ರಾಕೃತಿಕವಾಗಿ ಸುಂದರವಾದಂತ ಕೆತ್ತನೆಗಳು ಮಾಡಿದ್ದಾರೆ. ಇಲ್ಲಿ ನೋಡಿ, ಶಿವಪಾರ್ವತಿಯ ಒಂದು ಪ್ರಕೃತಿ ಮತ್ತು ಪುರುಷ ಅಂತ ಸಂದೇಶ ಸಾರುವಂತ, ಪ್ರಕೃತಿ ಬೇರೆ ಅಲ್ಲ ಶಿವ ಬೇರೆ ಅಲ್ಲ ಅನ್ನೋ ಸಂದೇಶ ಸಾರುವಂತದ್ದು ಒಂದು ಮರನೂ ಇದೆ. ಹಾಗೆ ಹಿಂಗ ಸ್ವಲ್ಪ ಮುಂದ್ಗಡೆ ನಡ್ಕೋತ ಹೋದ್ರೆ ಶಿವನ ಮೂರ್ತಿ ಸಿಗುತ್ತೆ. ಇಲ್ಲಿ ಒಂದು ಹೊಸ ಮಂದಿರನು ಕಟ್ತಿದ್ದಾರೆ, ಸಾಯಿ ಮಂದಿರ ಅಂತ ಗೊತ್ತಾಯ್ತು. ಇನ್ನೂ ಕಂಪ್ಲೀಟ್ ಆಗಿಲ್ಲ, ಸದ್ಯದಾಗ ಪ್ರಾರಂಭ ಮಾಡ್ತಾರೆ. ಅಶೋಕವನ ಶ್ರೀರಾಮೇಶ್ವರ ದೇವಸ್ಥಾನ. ಇಲ್ಲಿ ಎದುರಿಗೆ ಇರೋದು ನಂದೀಶ್ವರ. ಸುಮಾರು ಒಂದು 25 ಅಡಿ 30 ಅಡಿ ಎತ್ತರದ ಒಂದು ನಂದಿ ವಿಗ್ರಹ, ತುಂಬಾ ಚೆನ್ನಾಗಿದೆ. ಅದ್ರ ಎದುರಿಗೇ ಪರಮೇಶ್ವರ ಮೂರ್ತಿ ಇರೋದು, ಸುಮಾರು ಒಂದು 70 ಅಡಿ, ಇದು 78 ಅಡಿ. ನಾನು ಇಲ್ಲಿ ಸಾಕಷ್ಟು ಸರಿ ಬಂದು ಹೋಗಿದ್ದೇನೆ, ಆದ್ರೆ ವಿಡಿಯೋ ಮಾಡ್ಬೇಕಂತ ಏನು ಅನಿಸಿರ್ಕಿಲ್ಲ. ಇವತ್ತು ಯಾಕೋ ಅನಿಸ್ತು, ಅದಕ್ಕಾಗಿ ನಾನು ರವಿವಾರ ದಿವಸ ಅಂದ್ರೆ ಹೋದಾಗ ಅದನ್ನ ವಿಡಿಯೋ ಮಾಡಿದೆ. 31ನೇ ತಾರೀಕು, 31/8 ಅಂದ್ರೆ 2025 ಆಗಸ್ಟ್ 31ನೇ ತಾರೀಕು ಅಲ್ಲಿ ಹೋಗಿದ್ವಿ. ನಾನು ಒಬ್ಬನೇ ಹೋಗ್ಬೇಕಾಯ್ತು, ಅದು ಆಕಸ್ಮಿಕವಾಗಿ ನಮ್ಮ ಅಜಿತ್ ಒಬ್ಬ ಯಾತ್ರೆ ಅವನು ಬಂದ್ಬಿಟ್ಟ. ಹಿಂಗಾಗಿ ಇಬ್ರು ಕೊಡ್ತೇವೆ ಜೊತೆಗೆ ಹೋಗಿ ವಿಡಿಯೋ ಮಾಡ್ತಾ ಇದ್ವಿ. ಶಿವನ ಬಗ್ಗೆ ಎಷ್ಟು ಹಾಡಿ ಹೊಗಳಿದ್ರು ಸಹ ಸಾಲದು, ಅಷ್ಟು ಸುಂದರವಾದಂಥ ಮೂರ್ತಿ ನೋಡಿ. ಸರ್ಪದ ಕೆಳಗೆ ಜೇನು ಹುಳ ಹೆಂಗ್ ಕಟ್ಟಿದೆ ಮತ್ತು ಈ ಪಾರಿವಾಳ ಸಹಿತ ಶಿವನ ಮೂರ್ತಿಯ ಒಂದು ಕಿವಿಯಲ್ಲಿ ತಮ್ಮ ಗೂಡುಗಳು ಮಾಡ್ಕೊಂಡಿದ್ದಾವೆ. ಹಾಗೆ ಇಲ್ಲಿ ಶಿವನ ಮೂರ್ತಿ ಕೆಳಗೆ ಒಂದು ಈಶ್ವರಲಿಂಗ ಅಂದ್ರೆ ಅದೇ ರಾಮೇಶ್ವರ ಮಂದಿರನ ಮಾಡಿದ್ದಾರೆ, ಅದನ್ನು ದರ್ಶನ ಮಾಡಿ ಬರೋಣ. ಈಗ ಶಿವನ ಮೂರ್ತಿ ಆಯ್ತು.
ಈಗ ಒಳಗೆ ಹೋಗೋಣ, ರಾಮೇಶ್ವರ ದರ್ಶನ ಮಾಡೋಣ. ರಾಮೇಶ್ವರ ದರ್ಶನಕ್ಕೆ ಮುಂಚೆ ಫಸ್ಟ್ ನಾವು ನಂದೀಶ್ವರನ ದರ್ಶನ ಮಾಡಿಕೊಂಡು ಆಮೇಲೆ ರಾಮೇಶ್ವರನ ದರ್ಶನ ಮಾಡೋಣ. ಇದು ರಾಮೇಶ್ವರನ ದರ್ಶನ. ಇಲ್ಲಿ ವಿಶೇಷವಾಗಿ ಶಿವನ ಮಂದಿರದಲ್ಲಿ ಶಿವನ ವಿಶೇಷ ಒಂದು ಒಂದಷ್ಟು ಮಾಡಿದ್ದಾರೆ. ಇದು ಅರ್ಧನಾರೀಶ್ವರ, ಅಂದ್ರೆ ಶಿವ ಪಾರ್ವತಿ ಬೇರೆ ಅಲ್ಲ, ಪ್ರಕೃತಿ ಪುರುಷ ಒಂದೇ ಅಂತ ಹೇಳಿ ಸಾರುವಂತ ವಿಶೇಷ ಒಂದು ಘಟನೆಯ ಒಂದು ಮೂರ್ತಿ. ಮತ್ತು ಶಿವಭಕ್ತನಾದ ರಾವಣ ಆತ್ಮಲಿಂಗವನ್ನು ಪಡೆದಂತ ಸಮಯದಲ್ಲಿ ಪಿಡುಗ ಗಣಪತಿ ಬಂದು ಆತ್ಮಲಿಂಗನ ಭೂಮಿ ಸ್ಪರ್ಶ ಮಾಡಿದಂತ ಘಟನೆಯದು ಒಂದು ಸನ್ನಿವೇಶ. ಹಾಗೆ ಮನ್ಮಥನು ಅಂದ್ರೆ ಶಿವನನ್ನ ಯಾವಾಗ ಜ್ಞಾನ ಮುದ್ರೆಯಲ್ಲಿ ಕೂತಿರ್ತಾನೆ, ಪಾರ್ವತಿ ಜೊತೆ ಮದುವೆ ಮಾಡ್ಬೇಕು ಅನ್ನೋ ಕಾರಣಕ್ಕಾಗಿ ಮನ್ಮಥ ಶಿವನ ಮೇಲೆ ಹೂ ಬಾಣ ಎಸೆದಾಗ ಶಿವ ಮೂರನೇ ಕಣ್ಣು ತೆಗೆದು ಮನ್ಮಥನ ಬೆಂಕಿ ಉರಿಸ್ತಾನೆ, ಅಂದ್ರೆ ಹೋಳಿ ಆಟ ಮಾಡ್ತಾನೆ. ಇದು ಭಗೀರಥನ ಒಂದು ಮೂರ್ತಿ. ತನ್ನ ಬಂಧುಗಳನ್ನ ಮುಕ್ತಿಗಾಗಿ ದೇವರಲ್ಲೇ ಬೇಡಿಕೊಳ್ಳುತ್ತಾರೆ. ಹಾಗೆ ಇಲ್ಲಿ ತ್ರಿಲೋಕಾಚಾರ್ಯ ಅಂತೇಳಿ ಒಂದು ಗಣಪತಿ ಮೂರ್ತಿ ಇದೆ, ತುಂಬಾ ಸುಂದರವಾದಂಥ ಮೂರ್ತಿ. ಗಣೇಶ ವಿಶೇಷವಾಗಿ ಪರಮೇಶ್ವರನ ಜೊತೆಗೆ ಇರುವುದು ಸಾಮಾನ್ಯವಾಗಿ ಇರುತ್ತಾನೆ. ಎಲ್ಲಾ ದೇವಸ್ಥಾನದ ಫಸ್ಟ್ ಅಗ್ರಪೂಜಿತ. ಇಲ್ಲಿ ಒಂದು ರಾಕ್ಷಸ ಕುದುರೆ ಆಕಾರದಾಗ ಬಂದಾಗ ಪರಮೇಶ್ವರನು ಅದನ್ನ ಸಂಹಾರ ಮಾಡಿದಂತ ದೃಶ್ಯ ಒಂದು ದೃಶ್ಯ. ಹಾಗೆ ಪರಮೇಶ್ವರ ಮತ್ತು ಪಾರ್ವತಿ ನಾಟ್ಯವನ್ನು ಮಾಡುತ್ತಿರುವಂತ ಒಂದು ದೃಶ್ಯ. ಇವತ್ತೇನು ನಾವು ಡ್ಯಾನ್ಸ್ ಅಂತ ಎಲ್ಲರೂ ಹೇಳ್ತಾರೆ, ಅದನ್ನ ಜಗತ್ತಿಗೆ ಪರಿಚಯ ಮಾಡಿಕೊಟ್ಟದ್ದೇ ಪರಮೇಶ್ವರ. ಶಿವನ ನಾಟ್ಯವನ್ನ ಅತ್ಯಂತ ಲೋಕ ಜನಪ್ರಿಯವಾದಂತ ನಾಟ್ಯ ಇದು ಸಹಿತ ಒಂದು ದೃಶ್ಯ ಇದೆ. ಹಾಗೆ ಮತ್ತೆ ಹೊರಗೆ ಬಂದು ಶಿವನ ಮೂರ್ತಿಯ ಕೆಳಗಡೆ ಅಂದ್ರೆ ಸ್ವಲ್ಪ ಸುತ್ತಮುತ್ತಲಿರುವಂತ ಪ್ರದೇಶನ ತೋರಿಸ್ತಾ ಇದ್ವಿ. ನೋಡಿ, ಶಿವನ ಮೂರ್ತಿ ಎಷ್ಟು ಎತ್ತರ ಇದೆ. ನಾನು ಇಷ್ಟು ಎತ್ತರ ಇದ್ರೂ ಸಹಿತ ನಾವು ಅದ್ರ ಮುಂದೆ ಏನೂ ಅಲ್ಲ, ಅಷ್ಟು ಎತ್ತರ ಇದೆ. ಪೂರ್ತಿ ಹಿಂದ್ಗಡೆ ಬಂದು ನಂತರ ಈಗ ಅಲ್ಲಿ ನಿಮ್ಗೆ ರಾಮದುರ್ಗ ನಗರ ತೋರಿಸುವ ಪ್ರಯತ್ನ ಮಾಡ್ತೀನಿ. ಇನ್ನೊಂದು, ಇಲ್ಲಿ ಇಂಥ ಪುಣ್ಯಕ್ಷೇತ್ರಗಳು ಮತ್ತು ಒಂದು ಒಳ್ಳೆ ಕ್ಷೇತ್ರಗಳು ಬಂದಾಗ ದಯವಿಟ್ಟು ಪ್ಲಾಸ್ಟಿಕ್ ತ್ಯಾಜ್ಯ ವಸ್ತುಗಳನ್ನು ಬಳಸಬೇಡಿ. ಯಾಕಂದ್ರೆ ಅಲ್ಲಿಯವ್ರ ಪಾಪ ಜನತೆ ಎಷ್ಟು ಸ್ವಚ್ಛತೆ ಕಾರ್ಯಗಳು ಮಾಡ್ತಿರ್ತಾರೆ, ಅದನ್ನ ನಾವು ಹೋಗಿ ಪ್ಲಾಸ್ಟಿಕ್ಕು, ಗುಟ್ಕ ಈ ಥರದ್ದೆಲ್ಲಾನು ಉಗುಳಿ ಎಲ್ಲ ಹೊಲಸು ಮಾಡಬೇಡ್ರಿ ದಯವಿಟ್ಟು. ಇಂಥ ಒಳ್ಳೆ ನೀವಂತ ಏನು ಮಾಡೋಕ್ಕಾಗೋದಿಲ್ಲ ಸ್ವಂತ, ಯಾರೋ ಒಬ್ರು ಮಾಡಿದ್ದನ್ನ ನೋಡಿ ಸೌಂದರ್ಯನ, ಪ್ರಕೃತಿ ಸೌಂದರ್ಯ ಜೊತೆಗೆ ಇಂಥ ಒಂದು ದೇವರ ಒಂದು ಮೂರ್ತಿ ದರ್ಶನ ಮಾಡ್ಕೊಳ್ಳೋದು ಸಹಿತ ಒಂದು ಸೌಭಾಗ್ಯ. ಅದಕ್ಕಾಗಿ ಪ್ರಕೃತಿ ಒಳಗೆ ಬಂದಾಗ ದಯವಿಟ್ಟು ಪ್ಲಾಸ್ಟಿಕ್ ತ್ಯಾಜ್ಯ ವಸ್ತುಗಳು ಇಂಥವು ತರಬೇಡಿ. ಊಟ ತರಬೇಕಾದ್ರೆ ನಿಮ್ ಜೊತೆಗೆ ಬರ್ಬೇಕಾದ್ರೆ ಮನೆಯಿಂದ ಏನಾದ್ರು ಪಾತ್ರೆ ತಂದು ಊಟ ಮಾಡಿ ಬೆಸ್ಟ್. ಆದ್ರೆ ಪ್ಲಾಸ್ಟಿಕ್ದಲ್ಲಿ ಪ್ಲಾಸ್ಟಿಕ್ ಪೇಪರು, ಪ್ಲಾಸ್ಟಿಕ್ ಗ್ಲಾಸ್ಗಳು ಉಪಯೋಗ ಮಾಡೋದು ಸ್ವಲ್ಪ ಕಡಿಮೆ ಮಾಡ್ರಿ.
ಎಲ್ಲರಿಗೂ 100ಕ್ಕೆ 100 ಮಾಡೋಕ್ಕಾಗತ್ತೆ ಅಂತ ಹೇಳಕ್ಕಾಗಲ್ಲ, ಸ್ವಲ್ಪ ನಮ್ಮ ಪ್ರಮಾಣಕ್ಕೆ ಇದು ಮಾಡೋದು. ಹಾಗೆ ನೀರಿನ ತೊರೆಗಳಿದ್ದಾಗ ದಯವಿಟ್ಟು ನೀರಿನ ಹತ್ರ ಮಕ್ಕಳನ್ನ ಬಿಡುವುದಾಗ್ಲಿ, ದೂರ ಮಕ್ಕಳಂತೆ ಸನಿಹಕ್ಕೆ ಹತ್ರ ಬಿಡಬಾರ್ದು. ಯಾಕಂದ್ರೆ ಯಾವಾಗ ನೀರು ಹೆಚ್ಚು ಬಂದು ಏನೋ ಸಮಸ್ಯೆ ಆಗೋ ಚಾನ್ಸ್ ಇರುತ್ತೆ. ಇದು ಇಲ್ಲಿ ರಾಮದುರ್ಗದ ಹತ್ತಿರ ಇರುವಂತ ಶಿವನ ಮೂರ್ತಿ ಒಂದು ಸಣ್ಣ ವಿಡಿಯೋನ ನಾನು ತೋರಿಸಿದ್ದೀನಿ. ಇದೆಲ್ಲ ನಿಮಗೆಲ್ಲ ಇಷ್ಟ ಆಗಿದ್ರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಇದನ್ನ ವಾಪಸ್ ಹೋಗ್ಬೇಕಾದ್ರೆ ವಿಡಿಯೋ ಮಾಡಿದ್ದು, ನಮ್ಗೆ ಹೋಗ್ಬೇಕಾದ್ರೆ ಬೇರೆ ಮಾರ್ಗ ಮೂಲಕ ಬಂದದಕ್ಕಾಗಿ.